ಕಡಿಮೆ ಸಿಬಿಲ್ ಸ್ಕೋರ್ನಿಂದ ಲೋನ್ ಹಾಗೆ ಕ್ರೆಡಿಟ್ ಕಾರ್ಡ್ ಸಿಗ್ತಾ ಇಲ್ವಾ? ಇನ್ ಮುಂದೆ ನಿಮಗೆ ಆ ಚಿಂತೆನೆ ಬೇಡ. S B M Z credit card ಬಳಸಿ ಈಸಿಯಾಗಿ ಸೆವೆನ್ ಫಿಫ್ಟಿ ಪ್ಲಸ್ ಪಾಯಿಂಟ್ಸ್ ವರೆಗೆ ನಿಮ್ಮ ಸಿಬಿಲ್ ಸ್ಕೋರ್ ಜಾಸ್ತಿ ಮಾಡ್ಕೊಳ್ಳಿ. ಹಾಗೆ ಆರಾಮಾಗಿ ಲೋನ್, ಕ್ರೆಡಿಟ್ ಕಾರ್ಡ್ ಕೂಡ ಸಿಗುತ್ತೆ. ಇದು ಎಫ್ ಡಿ ಆಧಾರಿತ ಕಾರ್ಡ್ ಆಗಿದ್ದು ಆರ್ ಬಿ ಐ ಗ್ಯಾರಂಟಿ ಇರುತ್ತೆ. ಹಾಗೆ up to seven percent interest ಕೂಡ ಪಡಿಬಹುದು. ಅದೇ ರೀತಿ ಯು ಪಿ ಐ ಪೇಮೆಂಟ್ಗೂ ಅವಕಾಶ ಸಿಗುತ್ತೆ. ಸ್ವಿಗ್ಗಿ, ಝೊಮ್ಯಾಟೊ, ಬುಕ್ ಮೈ ಶೋನಲ್ಲಿ ಈ ಕಾರ್ಡ್ನಿಂದ ಟ್ವೆಂಟಿ ಪರ್ಸೆಂಟ್ ಡಿಸ್ಕೌಂಟ್ ಪಡಿಬಹುದು. ಅದೇ ರೀತಿ ಏಯ್ಟಿ ಪ್ಲಸ್ ಟಾಪ್ ಬ್ರಾಂಡ್ಸ್ ಮೂಲಕ ಕ್ಯಾಶ್ ಬ್ಯಾಕ್ ಕೂಡ ಸಿಗುತ್ತೆ. ಬರೀ ಮೂವತ್ತು ದಿನದಲ್ಲಿ ನಿಮ್ಮ ಸಿಬಿಲ್ ಸ್ಕೋರ್ ಜಾಸ್ತಿ ಆಗುತ್ತೆ. ಇನ್ಯಾಕೆ ತಡ? ಡಿಸ್ಕ್ರಿಪ್ಷನ್ ಅಲ್ಲಿರುವ ಲಿಂಕ್ ಕ್ಲಿಕ್ ಮಾಡಿ ಜೆಟ್ ಆಪ್ ಡೌನ್ಲೋಡ್ ಮಾಡ್ಕೊಳ್ಳಿ, ಹಾಗೆ ಜೆಟ್ ಕ್ರೆಡಿಟ್ ಕಾರ್ಡ್ ಅನ್ನ ತಗೊಳ್ಳಿ. ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಒಂದು ಘಟನೆ ಸದ್ಯ ಇಡೀ ದೇಶದ ಗಮನ ಸೆಳೀತಾ ಇದೆ. ನಮ್ಮ ವ್ಯವಸ್ಥೆಯನ್ನ ಎಷ್ಟು ಸುಲಭವಾಗಿ ಮೋಸ ಮಾಡಬಹುದು ಅಥವಾ ಬಕ್ರಾ ಮಾಡಬಹುದು ಅನ್ನೋದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಅದರಲ್ಲೂ ಈ ಸಾಮಾನ್ಯ ಹೆಣ್ಣು ಮಗಳು ಬಕ್ರಾ ಮಾಡಿದ್ದು ಇಡೀ ಪೊಲೀಸ್ ಇಲಾಖೆಯನ್ನ, ಅದು ಕೂಡ ಬರೋಬ್ಬರಿ ಎರಡು ವರ್ಷಗಳ ಕಾಲ. ಆದರೆ ಈಕೆಯ ಬಗ್ಗೆ ಯಾರಿಗೂ ಸಣ್ಣ ಅನುಮಾನವೇ ಬರಲಿಲ್ಲ. ಅದು ಅಚ್ಚರಿಯ ಸಂಗತಿ. ಪ್ರತಿಯೊಬ್ಬರು ಕೂಡ ಸದ್ಯ ಈಕೆಯನ್ನ ಮೋಸಗಾರ್ತಿ, ವಂಚಕಿ, ಕಳ್ಳಿ ಅಂತಿದ್ದಾರೆ. ಆದರೆ ನಮ್ಮ ವ್ಯವಸ್ಥೆಯ ಲೋಪದ ಬಗ್ಗೆ ನಾವಿಲ್ಲಿ ಪ್ರಶ್ನೆಯನ್ನ ಮಾಡಬೇಕಾಗಿದೆ, ಆಕೆಯ ಕಡೆಗೆ ಬೆರಳು ಮಾಡಿ ತೋರಿಸೋಕು ಮುನ್ನ. ಇನ್ನೊಂದು ಕಡೆಯಿಂದ ನಾನು ಆಗ್ಲೇ ಹೇಳದ್ನಲ್ಲ, ಪ್ರತಿಯೊಬ್ಬರು ಆಕೆಯನ್ನ ಮೋಸಗಾರ್ತಿ, ಕಳ್ಳಿ ಅಂತಿದ್ದಾರೆ. ಆದ್ರೆ ಇದೆಲ್ಲವನ್ನೂ ಕೂಡ ನೋಡಿದಾಗ ನಮ್ಗೆ ಅನ್ಸೋದು ಆಕೆ ಮೋಸಗಾರ್ತಿಯೇನೋ ಹೌದು, ಆದ್ರೆ ಮತ್ತೊಂದು ಕಡೆಯಿಂದ ಆಕೆ ಮಹಾನ್ ಬುದ್ಧಿವಂತೆ ಎನ್ನುವ ರೀತಿಯಲ್ಲೂ ಕೂಡ ನಮಗನ್ಸತ್ತೆ. ಆಕೆ ಬುದ್ಧಿವಂತೆನ ಮೋಸಗಾರ್ತಿನ ಅನ್ನೋದನ್ನ ಈ ಸ್ಟೋರಿ ಕೇಳಿದ ಬಳಿಕ ನೀವೇ ನಿರ್ಧರಿಸಿ, ಜೊತೆಗೆ ಪ್ರತಿಯೊಬ್ಬರು ಕೂಡ ಕೇಳಿಸಿಕೊಳ್ಳಲೇಬೇಕಾದಂಥ ಘಟನೆ ಇದು. ನಮ್ಮಲ್ಲಿ ಇಂತಹವು ಸಾಕಷ್ಟು ಆಗಿದೆ. ಒಂದಷ್ಟು ಬೆಳಕಿಗೆ ಬರುತ್ತೆ, ಒಂದಷ್ಟು ಬೆಳಕಿಗೆ ಬರೋದಿಲ್ಲ. ಬಂಧುಗಳೇ, ಆಕೆ ಹೆಸರು Mona bugalia ಅಂತ ಹೇಳಿ. ಮೂಲತಃ ರಾಜಸ್ಥಾನದ ನಾಗೌರ್ ಎನ್ನುವಂಥ ಜಿಲ್ಲೆಯ ಒಂದು ಸಣ್ಣ ಹಳ್ಳಿ ಹಳ್ಳಿಯ ಹೆಣ್ಣು ಮಗಳು. ಯಾವುದೇ ಹೇಳಿಕೊಳ್ಳುವಂತ ಬ್ಯಾಕ್ಗ್ರೌಂಡ್ ಅಂಥದ್ದೇನೂ ಕೂಡ ಇರಲಿಲ್ಲ. ತಂದೆ ಟ್ರಕ್ ಡ್ರೈವರ್ ಆಗಿದ್ರು. ಒಟ್ಟು ಐದು ಜನ ಹೆಣ್ಣು ಮಕ್ಕಳು ಅವರು. ತಂದೆ ಬಹಳ ಕಷ್ಟಪಟ್ಟು ಅವರೆಲ್ಲರೂ ಕೂಡ ಸಾಕಿ ಬೆಳೆಸ್ತಾ ಇದ್ರು. ಬೇರೆಯವರೆಲ್ಲರೂ ಕೂಡ ಸಣ್ಣ ಪುಟ್ಟ ಕೆಲಸವನ್ನ ಮಾಡ್ಕೊಂಡಿದ್ರು. ಆದ್ರೆ ಈ Mona bugalia ಮಾತ್ರ ಇದ್ದಂಥ ವಿಪರೀತ ಆಸೆ ಅಂದ್ರೆ ನಾನು ಪೊಲೀಸ್ ಇಲಾಖೆಗೆ ಸೇರಬೇಕು, ಒಟ್ಟಾರೆಯಾಗಿ ಪೊಲೀಸ್ ಯೂನಿಫಾರ್ಮ್ ಅನ್ನ ಧರಿಸಬೇಕು ಅಂತ ಹೇಳಿ. ಅದಕ್ಕೇನಾಗಬೇಕು? ಪರೀಕ್ಷೆಯಲ್ಲಿ ಉತ್ತೀರ್ಣ ಆಗಬೇಕು, ಅದರ ಜೊತೆಗೆ ಒಂದಷ್ಟು ಜನರ ಕೈ ಬಿಸಿ ಮಾಡಬೇಕು. ಆದರೆ ಕೈ ಬಿಸಿ ಮಾಡುವಂಥ ಸ್ಥಿತಿಯಲ್ಲಿ, ಅಂದ್ರೆ ಅರ್ಥ ಆಯ್ತು ಅಂತ ಅಂದ್ಕೊಳ್ತೀನಿ, ಆ ಸ್ಥಿತಿಯಲ್ಲಿ ಅವರ ತಂದೆ ಟ್ರಕ್ ಡ್ರೈವರ್ ಆದಂಥ ಕಾರಣಕ್ಕಾಗಿ ಇರಲಿಲ್ಲ. ಇನ್ನು ಎಕ್ಸಾಮ್ ಅನ್ನ ಕ್ಲಿಯರ್ ಮಾಡಬೇಕಾಗಿತ್ತು. ಜೊತೆಗೆ ಅದಕ್ಕೆ ಈ Mona bugalia ಬೇಕಾದಂಥ ತಯಾರಿಯನ್ನ ನಿರಂತರವಾಗಿ ಮಾಡ್ಕೊಂಡು ಬರ್ತಾ ಇದ್ಲು. ಆದ್ರೆ ಎಷ್ಟೇ ಪ್ರಯತ್ನವನ್ನ ಪಟ್ಲು ಪಟ್ಟರು ಕೂಡ ಆಕೆ ಫೇಲ್ಯೂರ್ ಆಗ್ತಾ ಇದ್ಲು. ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಪಿ ಎಸ್ ಐ ಎಕ್ಸಾಮ್ ಅನ್ನ ಕ್ಲಿಯರ್ ಮಾಡೋದಕ್ಕೆ ಆಕೆ ಫೇಲ್ಯೂರ್ ಆಗ್ತಾಳೆ. ಅದಾದ ಬಳಿಕ ಆಕೆಯ ಬದುಕಿನಲ್ಲಿ ಒಂದು ಟರ್ನಿಂಗ್ ಪಾಯಿಂಟ್ ಸಿಗುತ್ತೆ. ಈಗ ಎಕ್ಸಾಮ್ ಅನ್ನ ಕ್ಲಿಯರ್ ಮಾಡಿ ನಾನು ಪೊಲೀಸ್ ಆಗೋದಿಕ್ಕೆ ಸಾಧ್ಯ ಆಗಲಿಲ್ಲ, ಅಥವಾ ಪೊಲೀಸ್ ಯೂನಿಫಾರ್ಮ್ ಅನ್ನ ಧರಿಸೋದಿಕ್ಕೆ ಸಾಧ್ಯ ಆಗಲಿಲ್ಲ, ಅಥವಾ ಹಿರಿಯ ಅಧಿಕಾರಿಗಳ ಜೊತೆಗೆ ನಾನು ವೇದಿಕೆಯನ್ನು ಹಂಚಿಕೊಳ್ಳೋದಿಕ್ಕೆ ಸಾಧ್ಯ ಆಗಲಿಲ್ಲ. ಆದ್ರೆ ಅದಕ್ಕೆ ಬೇರೆ ಏನಾದರೂ ದಾರಿ ಇದೆಯಾ ಅಂತ ಆಕೆ ಹುಡ್ಕೋದಿಕ್ಕೆ ಶುರು ಮಾಡ್ಕೊಳ್ತಾಳೆ. ಆಗ ಆಕೆಗೆ ಹೊಳೆದಂತ ಐಡಿಯಾ ಅಂದ್ರೆ ಫೇಕ್ ಡಾಕ್ಯುಮೆಂಟ್ ಅನ್ನ ಕ್ಲಿಯರ್ ಕ್ರಿಯೇಟ್ ಮಾಡಿ ಹೇಗಾದ್ರೂ ಮಾಡಿ ನಾನು ಪೊಲೀಸ್ ಇಲಾಖೆಯ ಒಳಗಡೆ ನುಸುಳ್ಕೊಳ್ಬೇಕು ಅಂತ ಹೇಳಿ. ಅದು ಹೇಗೆ ಧೈರ್ಯ ಬಂತೋ, ಅದು ಯಾವ ಬಂಡ ಧೈರ್ಯವೋ ಒಂದು ಕೂಡ ಗೊತ್ತಾಗ್ತಿಲ್ಲ. ಯಾಕಂದ್ರೆ ಪೊಲೀಸ್ ಅಂದ್ರೆ ಗೊತ್ತಲ್ಲ ನಿಮಗೆ, ಹೊರಗಡೆ ಇರುವಂಥ ಕಳ್ಳರನ್ನೆಲ್ಲರನ್ನೂ ಕೂಡ ಹಿಡಿತಾ ಇರ್ತಾರೆ. ಅಂಥದ್ರಲ್ಲಿ ಪೊಲೀಸ್ ಇಲಾಖೆಯ ಒಳಗಡೆಯೇ ಸೇರ್ಕೊಂಡು ಬಿಟ್ರೆ ಅದಕ್ಕೊಂದು ಧೈರ್ಯ ಬೇಕಲ್ಲ, ಅಂಥ ಧೈರ್ಯ ಎಲ್ಲಿಂದ ಬಂತು ಏನೋ ಗೊತ್ತಿಲ್ಲ. ಆಗ ಆಕೆ ಮಾಡಿದಂಥ ಪ್ಲಾನ್ ಏನಪ್ಪ ಅಂದ್ರೆ, ಆಕೆ ಎರಡು ಸಾವಿರದ ಇಪ್ಪತ್ತೊಂದರ ಬ್ಯಾಚ್ನಲ್ಲಿ ಪಾಸ್ ಆಗಬೇಕಿತ್ತು, ಆದರೆ ಸಾಧ್ಯ ಆಗಲಿಲ್ಲ, ಆಕೆ ಫೇಲ್ ಆಗ್ತಾಳೆ. ಆದರೆ ಎರಡು ಸಾವಿರದ ಇಪ್ಪತ್ತರ ಬ್ಯಾಚ್ನಲ್ಲಿ ಮೂಲಿ ದೇವಿ ಅನ್ನುವಂಥವ್ರೊಬ್ರು ಇರ್ತಾರೆ, ಅಂದ್ರೆ ಅವರು ಎಕ್ಸಾಮನ್ನು ಕ್ಲಿಯರ್ ಮಾಡಿರ್ತಾರೆ. ಹೀಗಾಗಿ ಅವರ ಹೆಸರಲ್ಲಿ ಈಕೆ ಫೇಕ್ ಡಾಕ್ಯುಮೆಂಟನ್ನು ಕ್ರಿಯೇಟ್ ಮಾಡ್ತಾಳೆ. ಅಂದ್ರೆ ನಾನೇ ಮೂಲಿ ದೇವಿ ಎನ್ನುವ ರೀತಿಯಲ್ಲಿ ಅದಕ್ಕೆ ಬೇಕಾದಂಥ ಎಲ್ಲ ಡಾಕ್ಯುಮೆಂಟನ್ನು ಕೂಡ ಆಕೆ ಎಲ್ಲಿಂದನೋ ಕ್ರಿಯೇಟ್ ಮಾಡ್ತಾಳೆ. ಅದಕ್ಕೋಸ್ಕರನೇ ಒಂದಷ್ಟು ಇದೆ ನಮ್ಮಲ್ಲಿ ಗೊತ್ತು, ಒಂದಷ್ಟು ಜನ ಗೊತ್ತಿರುತ್ತದೆ ಚೆನ್ನಾಗಿ. ಹೇ ಅಂದರೆ ಸತ್ಯದ ತಲೆ ಮೇಲೆ ಹೊಡೆದ ರೀತಿಯಲ್ಲಿ ಅಥವಾ ಒರಿಜಿನಲ್ ತಲೆಯ ಮೇಲೆ ಹೊಡೆದ ರೀತಿಯಲ್ಲಿ ಫೇಕ್ ಡಾಕ್ಯುಮೆಂಟನ್ನು ಕ್ರಿಯೇಟ್ ಮಾಡ್ತಾರೆ. ಈಕೆಯು ಕೂಡ ಅದೇ ರೀತಿಯಾಗಿ ಕ್ರಿಯೇಟನ್ನು ಮಾಡ್ತಾಳೆ. ಅದಾದ ಬಳಿಕ ಆಕೆ ಯಾರೋ ಐಡಿಯಾ ಕೊಡ್ತಾರೆ, ಈ ಕ್ರೀಡಾ ಕೋಟಾ ಅಂತ ಒಂದಿರುತ್ತೆ, ಆ ಮೂಲಕ ನೀನು ಪೊಲೀಸ್ ಇಲಾಖೆ ಒಳಗಡೆ ನುಸುಳ್ಕೊಳ್ಬಹುದು ಅಂತ ಹೇಳಿ. ಅದೇ ಕ್ರೀಡಾ ಕೋಟದ ಅಡಿಯಲ್ಲೇ ಈ ಫೇಕ್ ಡಾಕ್ಯುಮೆಂಟ್ ಎಲ್ಲವನ್ನೂ ಕೂಡ ಕ್ರಿಯೇಟ್ ಮಾಡಿ ಅಂತಿಮವಾಗಿ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ರಾಜಸ್ಥಾನ ಪೊಲೀಸ್ ಅಕಾಡೆಮಿ ಇರುತ್ತಲ್ಲ, ಅಥವಾ training academy, R P A ಅಂತ ಹೇಳಿ ಕರಿತೀವಿ ರಾಜಸ್ಥಾನದಲ್ಲಿ, ಆ ಪೊಲೀಸ್ ಟ್ರೈನಿಂಗ್ ಅಕಾಡೆಮಿಯ ಒಳಗಡೆ ಈಕೆ ನುಸುಳಿಯೇ ಬಿಡ್ತಾಳೆ. ಆದರೆ ಈಕೆಯ ಬಗ್ಗೆ ಯಾರಿಗೂ ಸಣ್ಣ ಅನುಮಾನವೂ ಕೂಡ ಬರೋದಿಲ್ಲ. ಆ ಕಾರಣಕ್ಕಾಗಿ ಇದೀಗ ಎಲ್ಲ ಕಡೆಗಳಲ್ಲೂ ಆಕ್ರೋಶ ವ್ಯಕ್ತವಾಗ್ತಿರೋದು. ಪೊಲೀಸ್ ಅಕಾಡೆಮಿ ಅಂದ್ರೆ ಅಷ್ಟು ಸುಲಭ ಅಲ್ಲ ಅದು, ಅದರೊಳಗಡೆ ನುಸುಳೋದು ಅಥವಾ ಅಲ್ಲಿ ಫೇಕ್ ಡಾಕ್ಯುಮೆಂಟ್ ಅನ್ನು ಕ್ರಿಯೇಟ್ ಮಾಡೋದು ಅಂದ್ರೆ ಅಷ್ಟು ಸುಲಭ ಅಲ್ಲ. ಅಂಥದ್ರಲ್ಲಿ ಈಕೆ ಅದು ಹೇಗೆ ಫೇಕ್ ಡಾಕ್ಯುಮೆಂಟ್ ಕ್ರಿಯೇಟ್ ಮಾಡಿದ್ಲು, ಅದು ಹೇಗೆ ಅದ್ರ ಒಳಗಡೆ ನುಸುಳಿದ್ಲು, ಅಲ್ಲಿ ಯಾರು ಕೂಡ ಹಾಗಾದ್ರೆ ಬ್ಯಾಕ್ಗ್ರೌಂಡ್ ಚೆಕ್ ಅನ್ನ ಮಾಡಿಲ್ವಾ, ವೆರಿಫಿಕೇಶನ್ ಮಾಡಿಲ್ವಾ, ಹಾಗಾದ್ರೆ ಅಲ್ಲಿ ಯಾರು ಬೇಕಾದ್ರೂ ಒಳಗಡೆ ನುಸುಳಿ ಟ್ರೈನಿಂಗ್ ಅನ್ನ ಪಡೆಯೋದಕ್ಕೆ ಅವಕಾ ಅವಕಾಶ ಇದೆಯಾ? ಈ ರೀತಿಯ ಒಂದಷ್ಟು ಪ್ರಶ್ನೆಗಳೆಲ್ಲವೂ ಕೂಡ ಉದ್ಭವ ಆಗ್ತಾ ಇದೆ. ಓಕೆ, ಈಕೆ ಪೊಲೀಸ್ ಅಕಾಡೆಮಿಯ ಒಳಗಡೆ ನುಸುಳಿ ಬಿಟ್ಲು. ಅದಾದ ಬಳಿಕ ಈಕೆ ಎಲ್ಲರ ರೀತಿಯಲ್ಲಿಯೇ ಪಿ ಎಸ್ ಐ ಸಮವಸ್ತ್ರವನ್ನು ಧರಿಸೋದಕ್ಕೆ ಶುರು ಮಾಡಿಕೊಂಡ್ಲು. ನಾನು ಟ್ರೈನಿಂಗ್ ಅನ್ನ ಪಡಿತಿರುವಂತಹ ಪಿ ಎಸ್ ಐ ಅಂತ ಹೇಳಿ ಎಲ್ಲ ಕಡೆಗಳಲ್ಲೂ ಕೂಡ ಪೋಸ್ಟ್ ಕೊಡೋದಕ್ಕೆ ಶುರು ಮಾಡಿಕೊಂಡ್ಲು. ಅದಾದ ನಂತರ ಅದೇ ಪೊಲೀಸ್ ಅಕಾಡೆಮಿಯ ಒಳಗಡೆ ಈ ಎಕ್ಸಾಮ್ ಅನ್ನ ಕ್ಲಿಯರ್ ಮಾಡಿ ಹೇಗೆ ಟ್ರೈನಿಂಗ್ ಅನ್ನ ಪಡೆದುಕೊಳ್ತಾ ಇದ್ರು, ಅದೇ ರೀತಿಯಾಗಿ ಈಕೆಯು ಕೂಡ ಇಂಡೋರ್ ಔಟ್ಡೋರ್ ಎಲ್ಲೆಲ್ಲಿ ಟ್ರೈನಿಂಗ್ ಇರುತ್ತೆ, ಎಲ್ಲೆಲ್ಲಿ ಪ್ಯಾರೇಡ್ಗಳಿರುತ್ತೆ, ಅದರಲ್ಲಿ ಎಲ್ಲದರಲ್ಲೂ ಕೂಡ ಈಕೆ ಆರಾಮಾಗಿ ಭಾಗಿಯಾಗೋದಕ್ಕೆ ಶುರುವಾದ್ಲು. ಅದಾದ ಬಳಿಕ ನೋಡೋದಕ್ಕೆ ಸ್ವಲ್ಪ ಚೆನ್ನಾಗಿದ್ಲು, ಸಿಕ್ಕಾಪಟ್ಟೆ ರೀಲ್ಸ್ ಮಾಡ್ತಾ ಇದ್ಲು. ರೀಲ್ಸ್ ಮಾಡ್ತಾ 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 ಎಲ್ಲ ಪೊಲೀಸ್ ಅಧಿಕಾರಿಗಳಿಗೂ ಕೂಡ ಇದಕ್ಕೆ ಹತ್ತಿರ ಆಗೋದಕ್ಕೆ ಶುರುವಾದ್ಲು. ಬರ್ತಾ ಬರ್ತಾ ಎಲ್ಲಿಗೆ ಹೋಗ್ಬಿಟ್ಲು ಅಂದ್ರೆ ರೀಲ್ಸ್ ಅಲ್ಲಿ ಒಂದಷ್ಟು ಇನ್ಸ್ಪಿರೇಷನಲ್ ಸ್ಪೀಚ್ ಅನ್ನ ಮಾಡೋದಕ್ಕೆ ಶುರು ಮಾಡ್ಕೊಂಡ್ಲು. ಅಂದ್ರೆ ಈ ಯುವ ಆಕಾಂಕ್ಷಿಗಳಿರ್ತಾರಲ್ಲ, ನಾವು ಪೊಲೀಸ್ ಆಗಬೇಕು ಅಂತ ಹೇಳಿ ಅವರಿಗೆ ನೋಡಿ ಪೊಲೀಸ್ ಆಗಬೇಕು ಅಂದ್ರೆ ಹಾಗೆ ಮಾಡಬೇಕು, ಹೀಗೆ ಮಾಡಬೇಕು, ಆ ರೀತಿಯಾಗಿ ಓದಬೇಕು, ಈ ರೀತಿಯಾಗಿ ಓದಬೇಕು ಅಂತ ಹೇಳಿ. ಈಕೆ ಪೊಲೀಸ್ ಅಲ್ಲ, ಆದ್ರೆ ಈಕೆ ಆ ರೀತಿಯಾಗಿ ಸ್ಪೀಚ್ ಅನ್ನ ಕೊಡೋದಕ್ಕೆ ಶುರು ಮಾಡ್ಕೊಂಡ್ಲು. ಅಷ್ಟು ಮಾತ್ರ ಅಲ್ಲ, ಈ I P S ಅಧಿಕಾರಿಗಳು ಅಥವಾ ಹಿರಿಯ ಪೊಲೀಸ್ ಅಧಿಕಾರಿಗಳು ಇರ್ತಿದ್ರಲ್ಲ, ಅಂತಹ ವೇದಿಕೆಗೆ ಈಕೆಯನ್ನ ಇನ್ವೈಟ್ ಮಾಡೋದಕ್ಕೆ ಶುರು ಮಾಡ್ಕೊಳ್ತಾರೆ. ಅಂದ್ರೆ ಜನರನ್ನ ಅಟ್ರಾಕ್ಟ್ ಮಾಡ್ತಾಳೆ ಈಕೆ, ಮಾತು ಚೆನ್ನಾಗಿ ಆಡ್ತಾಳೆ, ನೋಡೋದಿಕ್ಕೂ ಚೆನ್ನಾಗಿದ್ದಾಳೆ ಎನ್ನುವಂಥ ಕಾರಣಕ್ಕಾಗಿ ಅಂತಹ ವೇದಿಕೆಗೆ ಹೋಗಿ, ಪಬ್ಲಿಕ್ ವೇದಿಕೆಗೆ ಹೋಗಿ ಅಲ್ಲೂ ಕೂಡ ಈಕೆ ಭಾಷಣವನ್ನ ಮಾಡ್ತಾ ಇದ್ಲು. ಆದ್ರೆ ಯಾರಿಗೂ ಕೂಡ ಈಕೆ fake police ಆಫೀಸರ್ ಅಂತೇಳಿ ಸಣ್ಣ ಅನುಮಾನವೂ ಕೂಡ ಇರಲಿಲ್ಲ. ಅದಾದ ನಂತರ ಈಕೆಗೆ ಈ ನಿಜವಾದ ಪೊಲೀಸ್ ಯಾರಿದ್ರು ಅವರಿಗೆ ಉನ್ನತ ಅಧಿಕಾರಿಗಳ ಕಾರ್ಯಕ್ರಮಗಳಿಗೆ ಆಹ್ವಾನ ಸಿಗ್ತಾ ಇರಲಿಲ್ಲ. ಆದ್ರೆ ಈಕೆಯ ಮಾತಿನ ಮೋಡಿಗೆ ಎಲ್ಲರೂ ಕೂಡ ಮರಳಾಗಿ ಬಿಟ್ಟಿದ್ಲು. ಹೀಗಾಗಿ ನಿವೃತ್ತ ಡಿ ಜಿ ಪಿ ಒಬ್ಬರ ಮಗಳ ಮದುವೆಗೆ ಈಕೆಗೆ ಸ್ಪೆಷಲ್ ಇನ್ವಿಟೇಷನ್ ಅನ್ನು ಕೊಡಲಾಗಿತ್ತು. ಅಷ್ಟು ಮಾತ್ರ ಅಲ್ಲ, ಅಲ್ಲಿದ್ದಂಥ ಉನ್ನತ ಪೊಲೀಸ್ ಅಧಿಕಾರಿಗಳ ಜೊತೆಗೆ ಈಕೆ ಟೆನ್ನಿಸ್ ಅನ್ನ ಆಡ್ತಾ ಇದ್ಲು. ಉನ್ನತ ಪೊಲೀಸ್ ಅಧಿಕಾರಿಗಳ ಜೊತೆಗೆ ಈಕೆ ಸಮಯವನ್ನ ಕಳೀತಾ ಇದ್ಲು. ಈ ರೀತಿಯಾಗಿ ಹಿರಿಯ ಅಧಿಕಾರಿಗಳ ಜೊತೆಗೂ ಕೂಡ ಈಕೆ ಕ್ಲೋಸ್ ಆಗಿ ಬಿಟ್ಟಿದ್ಲು. ಒಟ್ಟಾರೆಯಾಗಿ ಎರಡು ವರ್ಷಗಳ ಕಾಲ ಆರಾಮಾಗಿ ರಾಜಸ್ಥಾನ ಪೊಲೀಸ್ ಅಕಾಡೆಮಿಯಲ್ಲಿ ಈಕೆ ಟ್ರೈನಿಂಗ್ ಅನ್ನ ತಗೊಂಡ್ಲು. ಪೊಲೀಸ್ ಅಧಿಕಾರಿಗಳ ಜೊತೆಗೆ ಸಮಯವನ್ನ ಕಳೆದ್ಲು, ಅವರ ಕಾರ್ಯಕ್ರಮಗಳಿಗೆ ಈಕೆ ಹೋದ್ಲು, ಕಂಡ ಕಂಡಲ್ಲಿ ಮೋಟಿವೇಶನಲ್ ಇನ್ಸ್ಪಿರೇಷನಲ್ ಸ್ಪೀಚ್ ಅನ್ನ ಕೊಟ್ಲು. ಹಾಗೆ I P S ಅಧಿಕಾರಿಗಳ ಜೊತೆಗೆ ರೀಲ್ಸ್ ಅನ್ನ ಮಾಡೋದಕ್ಕೆ ಶುರು ಮಾಡ್ಕೊಂಡ್ಲು. ಹಾಗೆ ಜನರ ನಡುವೆ ಆ ಸೋಷಿಯಲ್ ಮೀಡಿಯಾದಲ್ಲಿ ಈಕೆನ್ನೆಲ್ಲರೂ ಲೇಡಿ ಸಿಂಗಮ್ ಅಂತ ಕರೆಯೋದಕ್ಕೆ ಶುರು ಮಾಡ್ಕೊಂಡು ಬಿಡ್ತಾರೆ. ಒಟ್ಟಾರೆಯಾಗಿ ಸಿಂಗಮ್ ಆಗಿ ವಿಪರೀತ ಫೇಮಸ್ ಆಗಿ ಬಿಟ್ಟಿದ್ಲು. ಎಲ್ಲವೂ ಕೂಡ ಆರಾಮಾಗಿ ನಡ್ಕೊಂಡು ಹೋಗ್ತಾ ಇದ್ಲು ಹೋಗ್ತಾ ಇತ್ತು. ಇನ್ನೇನು ಸ್ವಲ್ಪ ದಿನಕ್ಕೆ ಟ್ರೈನಿಂಗ್ ಮುಗಿತಾ ಇತ್ತು. ಅದಾದ ಬಳಿಕ ಪೋಸ್ಟಿಂಗ್ ಕೂಡ ಆಗ್ತಿತ್ತೇನೋ ಗೊತ್ತಿಲ್ಲ. ಹೀಗಿದ್ದಂಥ ಸಂದರ್ಭದಲ್ಲೇ ಒಂದಿನ ಏನಾಯ್ತು ಅಂದ್ರೆ, ಓರ್ವ ಲೇಡಿ ಪಿ ಎಸ್ ಐ ಜೊತೆಗೆ, ಅಂದ್ರೆ ಒರಿಜಿನಲ್ ಪಿ ಎಸ್ ಐ ಯಾರಿದ್ರು ಅವರಿಗೂ ಹಾಗೆ ಈಕೆಯ ನಡುವೆ ಸಣ್ಣದಾಗಿ ಯಾವುದೋ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಸಮಸ್ಯೆ ಆಗುತ್ತೆ, ಭಿನ್ನಾಭಿಪ್ರಾಯ ಮೂಡುತ್ತೆ. ಆ ಸಂದರ್ಭದಲ್ಲಿ ಆ ಲೇಡಿ ಪಿ ಎಸ್ ಐಗೆ ಈಕೆ ಬೆದರಿಕೆಯನ್ನ ಹಾಕ್ತಾಳಂತೆ. ಅಂದ್ರೆ ನನಗೆ ಹಿರಿಯ ಅಧಿಕಾರಿಗಳು ಗೊತ್ತು, ಅವ್ರಿಗೆ ಗೊತ್ತು, ಇವ್ರಿಗೆ ಗೊತ್ತು ಎನ್ನುವ ರೀತಿಯಲ್ಲಿ. ಮೊದಲಿಂದನೂ ಆ ಲೇಡಿ ಪಿ ಎಸ್ ಐಗೆ ಈಕೆ ಬಗ್ಗೆ ಸಣ್ಣದಾಗಿ ಅನುಮಾನ ಇತ್ತಂತೆ, ನಿಜವಾಗ್ಲೂ ಈಕೆ ಪೊಲೀಸ, ಏನೋ ಇದರಲ್ಲಿ ಅನುಮಾನ ಇದೆ ಎನ್ನುವ ರೀತಿಯಲ್ಲಿ. ಹೀಗಾಗಿ ಆಕೆ ಏನ್ ನಿಜವಾದಂತ ಪಿ ಎಸ್ ಐ ಏನ್ ಮಾಡ್ತಾರೆ, ಈ ಆರ್ ಪಿ ಎ ಲಿಸ್ಟ್ ಇರುತ್ತಲ್ಲ, ಅಂದ್ರೆ ರಾಜಸ್ಥಾನ ಪೊಲೀಸ್ ಅಕಾಡೆಮಿಯ ಲಿಸ್ಟ್ ಇರುತ್ತಲ್ಲ, ಅದೆಲ್ಲವನ್ನು ಕೂಡ ಹಿಡ್ಕೊಂಡು ಒಮ್ಮೆ ನೀಟಾಗಿ ಚೆಕ್ ಮಾಡಿದಾಗ ಈಕೆಯ ಬಗ್ಗೆ ಯಾಕೋ ಅನುಮಾನ ಬರುತ್ತೆ. ಆಗ ಬಂದು ಪ್ರಶ್ನೆಯನ್ನ ಮಾಡಿದಾಗ ಈಕೆ ಸ್ವಲ್ಪ ಬೆಬ್ಬೆಬ್ಬೆ ಎನ್ನುವ ರೀತಿಯಲ್ಲಿ, ಅಂದ್ರೆ ತಡವರಿಸುವ ರೀತಿಯಲ್ಲಿ, ನಾನು ಇಂಟೆಲಿಜೆನ್ಸ್ ಬ್ಯೂರೋ ಎನ್ನುವ ರೀತಿಯಲ್ಲಿ ಹೇಳಿದ್ದಾರೆ. ಆಗ ಅವರಿಗೆ ಬಲವಾದಂತ ಅನುಮಾನ ಬಂದಿದೆ, ಇಲ್ಲಿ ಏನೋ ಆಗ್ತಿದೆ ಎನ್ನುವ ರೀತಿಯಲ್ಲಿ. ಹೀಗಾಗಿ ಹಿಂದೆ ಮುಂದೆ ನೋಡದೆ ಹೋಗಿ ಸೀದಾ ಪೊಲೀಸರಿಗೆ ಅಥವಾ ಒಂದು ದೂರನ್ನ ಕೊಟ್ಟಿದ್ದಾರೆ. ನೋಡಿ, ಈ ರೀತಿಯಾಗಿ ಇಲ್ಲಿ ಏನೋ ಎಡವಟ್ಟಾಗ್ತಿದೆ ಎನ್ನುವ ರೀತಿಯಲ್ಲಿ. ಆಗ ತಕ್ಷಣಕ್ಕೆ ಈಕೆಯನ್ನ ಪ್ರಶ್ನೆಯನ್ನ ಮಾಡಿದಾಗ, ಅಲ್ಲ, ನಾನು ಸುಳ್ಳು ಪೊಲೀ ಒಂದು ಸುಳ್ಳು ಹೇಳ್ಕೊಂಡು ಬಂದು ಪೊಲೀಸ್ ಆಫೀಸರ್ ಆಗಿದ್ದೇನೆ, ನನ್ನ ತಂಗಿಯರನ್ನ ಮೆಚ್ಚಿಸುವಂತ ಉದ್ದೇಶದಿಂದ ಅಥವಾ ನನ್ನ ಕುಟುಂಬವನ್ನ ಮೆಚ್ಚಿಸಬೇಕು ಆ ಕಾರಣಕ್ಕಾಗಿ, ಹೀಗಾಗಿ ನಾನು ಇಂಥದ್ದೆಲ್ಲವನ್ನೂ ಕೂಡ ನಾಟಕ ಆಡಿದೆ ಅಂತ ಹೇಳಿ ತಕ್ಷಣವೇ ಈಕೆಯನ್ನ ಬಂಧಿಸಬೇಕು ಅಂತ ಹೇಳಿ ಸೂಚನೆಯನ್ನ ಕೊಡ್ತಾರೆ. ಆದರೆ ಎರಡ್ ಸಾವಿರದ ಇಪ್ಪತ್ತ ಮೂರರ ಸಂದರ್ಭದಲ್ಲಿ ಈಕೆ ಎಸ್ಕೇಪ್ ಆಗಿ ಬಿಡ್ತಾಳೆ. ಅದಾದ ಬಳಿಕ ಎರಡು ವರ್ಷಗಳ ಕಾಲ ಅಥವಾ ಮೂರು ವರ್ಷಗಳ ಕಾಲ ಯಾರ ಕೈಗೂ ಕೂಡ ಸಿಕ್ಕಿರ್ಲಿಲ್ಲ. ಮೊನ್ನೆ ಮೊನ್ನೆ ತಾನೆ ಐದನೇ ತಾರೀಕು ಈಕೆಯನ್ನ ಬಂಧಿಸುವಲ್ಲಿ ಪೊಲೀಸರು ಯಶಸ್ವಿಯಾಗಿದ್ದಾರೆ.
ಈಕೆ ಉಳ್ಕೊಂಡಿದ್ದಂಥ ರೂಮನ್ನ ಚೆಕ್ ಮಾಡಿದಾಗ ಏಳು ಲಕ್ಷ ರೂಪಾಯಿ ಹಣ ಸಿಕ್ಕಿದೆ. ಅದನ್ನು ಕೂಡ ನಾನು ಪಿ ಎಸ್ ಐ ಅಂತೇಳಿ ಹೆದರ್ಸಿ ಬೆದರ್ಸಿ ಹಣ ಮಾಡಿದ ದುಡ್ಡ ಅಥವಾ ಆಕೆಯ ನಿಜವಾದಂಥ ದುಡ್ಡ ಅದು ಯಾರಿಗೂ ಕೂಡ ಗೊತ್ತಿಲ್ಲ. ಅದಕ್ಕೆ ಸಂಬಂಧಪಟ್ಟಾಗಿಯೂ ಕೂಡ ತನಿಖೆ ನಡೀತಾ ಇದೆ. ಒಟ್ಟಾರೆಯಾಗಿ ಈಕೆಯನ್ನ ಬುದ್ಧಿವಂತೆ ಅನ್ನಬೇಕಾ ಅಥವಾ ಮೋಸಗಾರ್ತಿ ಅಥವಾ ಕಳ್ಳಿ ಅನ್ನಬೇಕಾ ಒಂದು ಕೂಡ ಗೊತ್ತಿಲ್ಲ. ಅದೆಲ್ಲವನ್ನು ಕೂಡ ಸ್ವಲ್ಪ ಪಕ್ಕಕ್ಕಿಟ್ಟಿಲ್ಲಿ ಯೋಚನೆ ಮಾಡೋದಾದ್ರೆ ನಮ್ಮ ವ್ಯವಸ್ಥೆಯ ಲೋಪದ ಬಗ್ಗೆ ಸಾಕಷ್ಟು ಪ್ರಶ್ನೆ ಮೂಡುತ್ತೆ. ಒಂದು ಪೊಲೀಸ್ ಅಕಾಡೆಮಿಯ ಒಳಗಡೆ ಸುಳ್ಳು ಹೇಳಿ ಫೇಕ್ ಡಾಕ್ಯುಮೆಂಟ್ ಅನ್ನ ಕ್ರಿಯೇಟ್ ಮಾಡಿ ಒಳಗಡೆ ನುಸುಳಿ ಟ್ರೈನಿಂಗ್ ಅನ್ನ ಎರಡು ವರ್ಷಗಳ ಕಾಲ ಪಡೆದುಕೊಳ್ತಾರೆ, ಹಿರಿಯ ಪೊಲೀಸ್ ಅಧಿಕಾರಿಗಳಿಗೆ ಕ್ಲೋಸ್ ಆಗ್ತಾರೆ ಅಂದ್ರೆ ಎಂಥ ವ್ಯವಸ್ಥೆಯಲ್ಲಿ ನಾವು ನೀವೆಲ್ಲರೂ ಬದುಕ್ತಾ ಇದ್ದೀವಿ ಯೋಚನೆ ಮಾಡಿ. ಬಂಧುಗಳೇ, ನಿಮ್ಗೆ ಏನಿಸ್ತದೆ ಕಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ.